Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಮಕ್ಕಳು ಬೆಳಗಿನ ತಿಂಡಿಗೆ ಅದು ಮಾಡಿಕೊಡು, ಇದು ಮಾಡಿಕೊಡು, ಇದು ಬೇಡ ಅದು ಬೇಡ ಅಂತಲೇ ಇರ್ತಾರೆ. ಸೊ ಹಾಗಾಗಿ ಜಾಸ್ತಿಯಾಗಿ ನಾನು ಮಕ್ಕಳು ಏನು ಹೇಳ್ತಾರೋ ಅದನ್ನೇ ಜಾಸ್ತಿ ಟಿಫನಿಗೆ ರೆಡಿ ಮಾಡೋದು. ನೀವೆಲ್ಲ ಅನ್ಕೋತೀರಾ ಮಕ್ಕಳಿಗೆ ಹೇಳಿದ್ದನ್ನೇ ಮಾಡಿಕೊಡ್ತಾರೆ ಅಂತ ಹೇಳಿ. ಹೌದು, ಸೊ ಅವರಿಗೆ ಇಷ್ಟ ಆಗಿದ್ದನ್ನು ಮಾಡಿದ್ರೆ ಇಷ್ಟಪಟ್ಟು ಒಂದು ತುತ್ತು ಜಾಸ್ತಿ ತಿಂತಾರೆ. ಹಾಗಾಗಿ ಅವರು ಇಷ್ಟಪಟ್ಟಿದ್ದೇ ನಾನು ಜಾಸ್ತಿ ತಿಂಡಿ ಮಾಡೋದು. ಸಮ್ಟೈಮ್ಸು ಸೊ ಅವ್ರು ಹೇಳಿದಾಗ ನನಗೆ ಆಗಿಲ್ಲ ಅಂತ ಅಂದರೆ ಒಂದು ಈಸಿಯಾಗಿ ಟಿಫನ್ ರೆಡಿ ಮಾಡ್ಕೋತೀನಿ. ಫ್ರೆಂಡ್ಸ್, ಜಾಸ್ತಿ ಜಾಸ್ತಿಯಾಗಿ ಹುಳು ಮಕ್ಕಳು ಹೇಳಿದ್ದನ್ನೇ ರಾತ್ರಿನೇ ಕೇಳಿಬಿಡ್ತೀನಿ, ನಿಮ್ಗೆ ಏನು ಬೇಕು ಏನು ಬೇಡ ಹೇಳಿ, ಮತ್ತು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಹೇಳಬೇಡಿ ಅಂತ ಹೇಳಿ. ಯಾಕೆ ಅಂತ ಅಂದರೆ ಮಕ್ಕಳಿಗೆ ಇಷ್ಟ ಇರೋದನ್ನೇ ನಾನು ಯಾಕೆ ಮಾಡಿಕೊಡ್ತೀನಿ ಅಂತ ಅಂದರೆ, ಮುಂದೆ ಸ್ಕೂಲು ಕಾಲೇಜು ಎಲ್ಲ ಮುಗಿದ್ಮೇಲೆ ಅವರು ಹೊರಗಡೆ ಅಂದರೆ ಓದೋಕ್ಕೆ ಆಗಲಿ ಕೆಲಸಕ್ಕೆ ಆಗಲಿ ಹೋದಾಗ ಸೊ ಹೊರಗಿನ ಊಟ ಮಾಡಲೇಬೇಕು. ಹಾಗಾಗಿ ಸೊ ನಮ್ಮ ಜೊತೆಗಿರೋಷ್ಟು ದಿನ ನಾವು ಅವ್ರಿಗೆ ಇಷ್ಟ ಆಗಿರೋ ತಿಂಡಿಗಳನ್ನು ಅಡುಗೆಗಳನ್ನೇ ಮಾಡಿ ಕೊಟ್ಟರೆ ತುಂಬಾ ಖುಷಿಯಾಗುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಇಷ್ಟಪಟ್ಟಿದ್ದನ್ನೇ ಮಾಡಿಕೊಡೋದು ನನ್ನ ಅಭ್ಯಾಸ ಆಗಿದೆ. ಇಲ್ಲಿ ನನಗೆ ಕೋಸ್ ಪಲ್ಯ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು. ಸರಿ, ಬಾಕ್ಸಿಗೂ ಆಗುತ್ತೆ ಅಂತ ಹೇಳಿ ಕೋಸ್ ಪಲ್ಯ ತುಂಬ ಈಸಿ. ಸಾಸಿವೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕಡಲೆಬೇಳೆ ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಕೊಂಡು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವ ಕೋಸನ್ನು ಚೆಂದಾಗಿ ತೊಳೆದು ಹಾಕ್ಕೊಂಡು ಉಪ್ಪು ಅರಿಶಿನ ಹಾಕ್ಕೊಂಡ್ಬಿಟ್ರೆ ಕೋಸ್ ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ನಾನು ಜಾಸ್ತಿ ಅರಿಶಿನ ಹಾಕೋದಿಲ್ಲ, ಒಂದು ಲೈಟಾಗಿ ಒಂದು ಪಿಂಚ್ ಅಷ್ಟು ಹಾಕ್ತೀನಿ. ತುಂಬ ಯೆಲ್ಲೋ ಕಲರ್ ಇದ್ರೂ ನೋಡೋಕ್ಕೆ ಚೆನ್ನಾಗೂ ಕಾಣಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಲೈ ಯೆಲ್ಲೋ ಕಲರ್ ಅಂದರೆ ಹಳದಿ ಕಡಿಮೆ ಹಾಕ್ತೀನಿ. ಸೊ ನನ್ನ ಕೋಸ್ ಪಲ್ಯ ರೆಡಿ ಆಯಿತು. ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಒಂದು ಎರಡು ಲವಂಗ, ಒಂದು ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಈರುಳ್ಳಿ ಮತ್ತು ಟೊಮೊಟೊ ಹಣ್ಣನ್ನು ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇದು ಏನಕ್ಕೆ ಅಂತ ಅಂದರೆ ಮಶ್ರೂಮ್ ಮಾಡಿಕೊಡು ಮಶ್ರೂಮ್ ಮಾಡಿಕೊಡು ಅಂತ ಹೇಳ್ತಾಯಿದ್ರು ಮಕ್ಕಳು. ಹಾಗಾಗಿ ನಮಗೆ ಕೋಸ್ ಪಲ್ಯ ಮಾಡ್ಕೊಂಬಿಟ್ಟು ಇವಾಗ ಅವರಿಗೆ ಮಶ್ರೂಮ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ಮಶ್ರೂಮ್ ಅಂದರೆ ತುಂಬಾ ಇಷ್ಟ. ಅದರಲ್ಲಿ ಗ್ರೀನ್ ಕಲರ್ ಗ್ರೇವಿ ಕೂಡ ಮಾಡಿದ್ರೂ ಇಷ್ಟಪಡ್ತಾರೆ, ರೆಡ್ ಚಿಲ್ಲಿ ಪೌಡರ್ ಹಾಕಿ ಕೂಡ ಮಾಡಿದ್ರೂ ಇಷ್ಟಪಡ್ತಾರೆ. ಸೊ ಅದನ್ನು ನಾನು ರೆಡಿ ಮಾಡ್ಕೋತಿದ್ದೆ. ಇಲ್ಲಿ ನಮಗೆ ನಮ್ಮ ಮನೆಯವರು ಪ್ರತಿ ಸೋಮವಾರ ಅಣ್ಣ ಶಿವನ ಪೂಜೆ ಮಾಡ್ತಾರೆ. ಅಲ್ಲಿ ಒಂದು ಅರ್ಧ ಲೀಟ್ರು ಒಂದು ಅರ್ಧ ಲೀಟ್ರು ಹಾಲು ಮೊಸರು ಎರಡೂ ಅಭಿಷೇಕಕ್ಕೆ ಅಂತ ಕೊಡ್ತಾರೆ. ಸೊ ಮನೆಯಲ್ಲಿ ಆಲ್ರೆಡಿ ಮೊಸರು ಹಾಲು ಎಲ್ಲ ಇತ್ತು, ಬಟ್ ಮತ್ತೂ ಜಾಸ್ತಿ ತಂದುಬಿಟ್ಟಿದ್ರು. ಹಾಗಾಗಿ ಸೊ ಫ್ರಿಜ್ಜಲ್ಲಿ ಎತ್ತಿ ಇಡ್ತಾ ಇದ್ದೀನಿ ನೋಡಿ. ಎಷ್ಟೊಂದು ನಾವು ಆ್ಯಕ್ಚುಲಿ ಒಂದು ಲೀಟರ್ ಒಂದೂವರೆ ಲೀಟರ್ ಅಷ್ಟು ತರ್ತೀವಿ, ಜಾಸ್ತಿನೂ ತಂದು ಇಟ್ಕೊಳ್ಳೋದಿಲ್ಲ. ಆವತ್ತಿನ ದಿನಕ್ಕೆ ಎಷ್ಟು ಬೇಕೋ ಅಷ್ಟು, ಅಂದರೆ ಡೈಲಿ ಓಡಾಡ್ತಾ ಇರ್ತೀವಲ್ಲ, ಹಾಗಾಗಿ ಇಟ್ಕೋತೀವಿ. ಸೊ ಇದು ಫ್ರಿಜ್ಜಲ್ಲಿ ತೆಗೆದು ಇಟ್ಟೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಳು ಮೊಳಕೆ ಬಂದಿರೋದೆಲ್ಲ ಇಟ್ಟಿದ್ದೀನಿ. ಸೊ ತುಂಬ ಐಸ್ ಕಟ್ಬಿಟ್ಟಿದೆ. ಫ್ರಿಜ್ ಚೇಂಜ್ ಮಾಡಬೇಕು ಅಂತ ಒಂದು ಆಸೆ ಫ್ರೆಂಡ್ಸ್, ನೋಡೋಣ ಅದು ಆಸೆ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಒಟ್ಟಲ್ಲಿ ನಾನು ದೊಡ್ಡ ಫ್ರಿಜ್ ತೊಗೋಬೇಕು ಅಂತಲೇ ತುಂಬ ಇಶ್ ಆಸೆ ಇದೆ. ಇವಾಗ ಇದಕ್ಕೆ ಮಶ್ರೂಮಿಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಚೆಂದಾಗಿ ಫ್ರೈ ಮಾಡಿದ್ದೀನಿ. ನಂಗೆ ಬೆಳಗ್ಗೆ ಟೈಮ್ ಸಾಲೋದಿಲ್ಲ ಅಂತ ಅಂದರೆ ಇದಕ್ಕೆ ಫ್ರೆಂಡ್ಸ್, ನಾನು ಅಡುಗೆ ಮನೆಯಲ್ಲಿ ನುಗ್ಗಿಬಿಟ್ರೆ ನನಗೆ ಹತ್ತು ಗಂಟೆ ತನಕನೂ ಫುಲ್ ಅಡುಗೆ ಮನೆ ಕೆಲಸ ಆಗ್ತಾನೆ ಇರ್ತದೆ ಆಗ್ತಾನೆ ಇರ್ತದೆ. ಹಾಗೆ ಅಲ್ಲಿ ಇಲ್ಲಿ ಸೈಡ್ ಬೇರೆ ಕೆಲಸನೂ ಮಾಡ್ಕೋತಾ ಇರ್ತೀನಿ. ಈರುಳ್ಳಿ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಚೆಂದಾಗಿ ಬೆಂದಾದಮೇಲೆ ಮಶ್ರೂಮನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈ ಮಶ್ರೂಮ್ ತೊಳೆದು ಚೆಂದಾಗಿ ನೀರೆಲ್ಲ ಬಸಿಯೋ ಥರ ಇಡಬೇಕು ಫ್ರೆಂಡ್ಸ್, ನೀರು ನೀರು ಜಾಸ್ತಿ ಇರಬಾರ್ದು. ಆಲ್ರೆಡಿ ಇದು ಹಾಕಿದ ಮೇಲೆ ನಿಮಗೆ ನೀರು ತುಂಬ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ತೊಳೆದ್ಬಿಟ್ಟು ಚೆಂದಾಗಿ ಅದಕ್ಕೆ ಡ್ರೈ ಮಾಡಿ ಆಮೇಲೆ ನೀವು ಹಾಕ್ಕೋಬೇಕು. ನೋಡಿ ಎಷ್ಟೊಂದು ನೀರು ಬಿಟ್ಕೊಂಡ್ಬಿಟ್ಟಿದೆ. ಇವಾಗ ನಾನು ಅದೇನು ಮಸಾಲೆ ತೊಗೊಂಡಿದ್ನೋ ಅದನ್ನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನುಣ್ಣಗೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಮಾಡಿದ್ರೆ. ಸೊ ಇದೆಲ್ಲ ಆದಮೇಲೆ ಇನ್ನು ಚಪಾತಿನೂ ಕೂಡ ಹಾಕಬೇಕು. ಕೋಸು ಪಲ್ಯ ಮಾಡಿಕೊಂಡೆ, ಹಾಗೆ ಮಶ್ರೂಮ್ ಪಲ್ಯ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ವಾಯ್ಸ್ ಆ್ಯಕ್ಚುಲಿ ಕೊಡ್ತಾಯಿದ್ದೆ ಫ್ರೆಂಡ್ಸ್. ನಮ್ಮ ಮನೇಲಿ ಅಮ್ಮ ಅದು ಕೊಡು, ಅಮ್ಮ ಇದೆಲ್ಲಿದೆ, ಸೊ ನಮ್ಮ ಮನೆಯವರು ಕೂಡ ಅದೆಲ್ಲಿ ಇದೆಲ್ಲಿ ಅಂತ ಹೇಳಿ ಕೂಗ್ತಾನೆ ಇರ್ತಾರೆ. ನಾನು ಎಷ್ಟು ಬಡ್ಕೋತಾ ಇರ್ತೀನಿ, ವೀಡಿಯೋ ಮಾಡ್ತಾಯಿದ್ದೀನಿ ಮತ್ತು ನಾನು ವಾಯ್ಸ್ ಕೊಡಬೇಕು ಕೂತ್ಕೊಂಡು, ಪ್ಲೀಸ್ ಮಾತಾಡಬೇಡಿ ಅಂತೀನಿ, ಮತ್ತು ಮಾತಾಡ್ತಾ ಇರ್ತಾರೆ. ಸೊ ಹಾಗೆ ನುಗ್ಗೆಕಾಯಿ ಸಾಂಬಾರು ಕೂಡ ಮಾಡೋಣ ಅಂತ ಹೇಳಿ ನುಗ್ಗೆಕಾಯಿ ಸಾಂಬಾರು ಕೂಡ ಬೇಳೆ, ಈರುಳ್ಳಿ, ಟೊಮೊಟೊ ಹಣ್ಣು, ಅರಶಿನ ಪುಡಿ ಹಾಕಿ ಅದನ್ನು ಕೂಡ ಒಂದು ನಾಲ್ಕೈದು ವಿಷಲ್ ಮಾಡ್ಕೊಳ್ಳೋಣ ಅಂತ ಇಟ್ಬಿಟ್ಟೆ. ನುಗ್ಗೆಕಾಯಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋಕ್ಕೆ ಇಟ್ಬಿಡ್ತೀನಿ. ಆ ಕಡೆ ಮಶ್ರೂಮ್ ಪಲ್ಯ ರೆಡಿ ಆಗ್ತಾಯಿದೆ, ಇನ್ನು ಸ್ವಲ್ಪ ರೆಡಿ ಆಗಬೇಕು ಫ್ರೆಂಡ್ಸ್. ಹಾಗೆ ಚಪಾತಿ ಹಾಕ್ಕೋಬೇಕು. ಇವತ್ತಂತೂ ಫುಲ್ಲು ಬೆಳಗ್ಗೆಯಿಂದನೂ ಇಲ್ಲೇ ಅಡುಗೆ ಮನೆಯಲ್ಲೇ ಆಗಿಬಿಟ್ಟಿದೆ. ಕೋಸು ಪಲ್ಯ, ಮಶ್ರೂಮ್ ಪಲ್ಯ, ಸೊ ನುಗ್ಗೆಕಾಯಿ ಸಾರು ಫ್ರೆಂಡ್ಸ್ ಎಲ್ಲನೂ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಸಾರು ಆಗಿಲ್ಲ ಅಂದರೆ ಒಂದೊಂದು ಟೈಮ್ ಮಾಡ್ತೀನಿ ಫ್ರೆಂಡ್ಸ್, ಬಟ್ ಒಂದೊಂದು ಟೈಮ್ ಸಾರು ಎಲ್ಲ ಮಾಡ್ಕೊತ ಕುತ್ಕೊಂಡ್ಬಿಟ್ರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಕೆಲ್ಸಕ್ಕೆ ಹೋಗಿ ನೈಟ್ ಬಂದುಬಿಟ್ಟು ಅವಾಗೂ ಕೂಡ ಟಯರ್ಡಾಗಿ ಬಂದಿರ್ತೀನಿ, ಮಾಡಲಿಕ್ಕೂ ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಲೇಟ್ ಆದರೂ ಪರವಾಗಿಲ್ಲ ಒಟ್ಟಲ್ಲಿ ಊಟ ಮಾಡಿಕೊಂಡು ಊಟ ಮಾಡ್ತೀನಿ. ಇವಾಗ ಬೇಗ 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 ಚಪಾತಿ ಹಾಕ್ಕೊಂಬಿಡೋಣ. ಮಕ್ಕಳು ಮಶ್ರೂಮ್ ಪಲ್ಯ ಕಾಯ್ತಾಯಿದ್ರು. ಕೋಸು ಪಲ್ಯನೂ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ನಾನು ಮಧ್ಯಾಹ್ನ ಬಾಕ್ಸಿಗೆ ಹಾಕ್ಕೊಂಡು ಹೋಗಿದ್ನಲ್ಲ, ನಿಜವಾಗ್ಲೂ ನನಗೆ ಕೋಸು ಪಲ್ಯ ಇಷ್ಟ, ಅದರಲ್ಲೂ ಸಖತ್ತು ಟೇಸ್ಟ್ ಇತ್ತು. ಕೊಬ್ಬರಿ ತುರಿನೂ ತುರಿದು ಹಾಕಬೇಕು, ಬಟ್ ನಮ್ಮ ಮನೆಯವರಿಗೆ ಕೊಬ್ಬರಿ ತುರಿದು ಹಾಕಿದರೆ ಅಷ್ಟೊಂದು ಇಷ್ಟ ಆಗಲ್ಲ.
ಸೊ ಹಾಗಾಗಿ ಕೊಬ್ಬರಿ ತುರಿ ಒಂದು ಹಾಕಲ್ಲ. ಫೈನಲಿ ನೋಡಿ ಮಶ್ರೂಮ್ ಗ್ರೀನ್ ಗ್ರೇವಿ ರೆಡಿ ಆಯಿತು. ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಇವಾಗ ನಾನು ಕೂಡ ತಿಂಡಿಗೆ ಹಾಕ್ಕೊಂಡು ತಿಂದು ಬಾಕ್ಸಿಗೆ ಹಾಕ್ಕೊಂಡು ಹೋಗೋಣ ಅಂತ ಹೇಳಿ ಟಿಫನಿಗೆ ಕುತ್ಕೊಂಡೆ. ಅರ್ಜೆಂಟಲ್ಲೇ ಇದ್ದೆ ಫ್ರೆಂಡ್ಸ್. ಸೊ ಬೆಳಗ್ಗೆ ಬೆಳಗ್ಗೆ ನನಗೆ ಇಷ್ಟು ಕೆಲಸ ಇರುತ್ತೆ. ಇವತ್ತು ಒಂದೇ ದಿನ ಅಂತ ಅಲ್ಲ ಫ್ರೆಂಡ್ಸ್, ಡೈಲಿನೂ ಹೀಗೆ ನಾನು ಅವಸರದಲ್ಲೇ ಇರ್ತೀನಿ. ಬೇಳೆಗೇನು ಇಟ್ಟುಬಿಟ್ಟೆ ಫ್ರೆಂಡ್ಸ್. ಆಮೇಲೆ ನನಗೆ ನುಗ್ಗೆಕಾಯಿ ಸಾರು ಒಗ್ಗರಣೆ ಹಾಕಿದ್ದು ಹೇಗೆ ಮಾಡಿದೆ ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸೊ ನಾನು ಕೆಲ್ಸಕ್ಕೆ ಹೋದ್ಮೇಲೆ ನನ್ನ ಮಗಳಿಗೆ ಸ್ವಲ್ಪ ಆ ಪಿಕ್ಕು ತೆಗ್ದು ಹಾಕಿ ಸಾಂಬಾರಿಂದು ಅದೊಂದು ತೋರಿಸಿಲ್ಲ ಅಂತ ಹೇಳಿ ಬೇಜಾರಾಯಿತು. ಸೊ ತುಂಬ ಚೆನ್ನಾಗಿತ್ತು ನುಗ್ಗೆಕಾಯಿ ಸಾರು ಕೂಡ. ಸೊ ಇದಾಗಿತ್ತು ಇವತ್ತಿನ ಈ ಅರ್ಜೆಂಟ್ ಅರ್ಜೆಂಟ್ ವಿಡಿಯೋ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ.